ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. 11-1-25. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಯೋಗ ಅಗ್ನಿಯ ಸಮಾನವಾಗಿದೆ. ಇದರಲ್ಲಿ ನಿಮ್ಮ ಪಾಪಗಳು ಸುಟ್ಟೋಗ್ತವೆ, ಆತ್ಮ ಸತೋಪ್ರಧಾನ ಆಗ್ತದೆ. ಅದಕ್ಕೆ ಒಬ್ಬ ತಂದೆಯ ನೆನಪಿನಲ್ಲಿ ಅರ್ಥಾತ್ ಯೋಗದಲ್ಲಿರಬೇಕು. ಪ್ರಶ್ನೆ ಆಗಿದೆ, ಪುಣ್ಯಾತ್ಮ ಆಗುವಂಥ ಮಕ್ಕಳು ಯಾವ ಮಾತಿನ ಬಹಳ ಬಹಳ ಗಮನ ಇಟ್ಕೊಳ್ಬೇಕು? ಉತ್ತರ ಆಗಿದೆ, ಹಣ ಯಾರಿಗಾದರೂ ದಾನ ಮಾಡೋದು, ಈ ಮಾತಿನ ಕಡೆ ಪೂರ್ಣ ಗಮನ ಇಟ್ಕೊಳ್ಬೇಕು. ಒಂದು ವೇಳೆ ಯಾರಿಗಾದರೂ ಹಣವನ್ನು ಕೊಟ್ಟಿರಿ ಹಾಗೂ ಅವರು ಹೋಗಿ ಮದ್ಯಪಾನ ಇತ್ಯಾದಿ ಸೇವನೆ ಮಾಡಿದ್ದಾರೆ, ಕೆಟ್ಟ ಕೆಲಸ ಮಾಡಿದ್ದಾರೆ ಅಂದರೆ ಅದರ ಪಾಪ ನಿಮ್ಮ ಮೇಲೆ ಏರುವುದು. ನೀವು ಪಾಪಾತ್ಮಗಳ ಜೊತೆ ಈಗ ಯಾವುದೇ ಕೊಡೋದು ತೆಗೆದುಕೊಳ್ಳೋ ವ್ಯವಹಾರ ಮಾಡಬಾರದು. ಇಲ್ಲಿ ಅಂತೂ ನೀವು ಪುಣ್ಯಾತ್ಮ ಆಗಬೇಕು. ಮುರಳಿಯ ಗೀತೆ ಆಗಿದೆ. ಅವರು ನಮ್ಮನ್ನು ಅಗಲೋದಿಲ್ಲ, ನಾವು ಕೂಡ ಎಂದೂ ಅವರನ್ನು ಅಂದರೆ ತಂದೆಯನ್ನು ಅಗಲೋದಿಲ್ಲ. ಓಂ ಶಾಂತಿ. ಇದಕ್ಕೆ ಹೇಳೋದು ನೆನಪಿನ ಅಗ್ನಿ, ಯೋಗ ಅಗ್ನಿ ಅಥವಾ ನೆನಪಿನ ಅಗ್ನಿ. ಒಂದು ವೇಳೆ ಈ ಅಕ್ಷರ ಯಾಕೆ ಹೇಳೋದು ಯೋಗ ಅಗ್ನಿ, ನೆನಪಿನ ಅಗ್ನಿ? ಏಕೆಂದರೆ ಇದರಲ್ಲಿ ಪಾಪಗಳು ಸುಟ್ಟೋಗ್ತವೆ. ಇಲ್ಲಿ ಕೇವಲ ನೀವು ಮಕ್ಕಳೇ ಇದು ತಿಳ್ಕೊಂಡಿರಿ, ಹೇಗೆ ನಾವು ತಮೋಪ್ರಧಾನರಿಂದ ಸತೋಪ್ರಧಾನ ಆಗ್ತೇವೆ. ಸತೋಪ್ರಧಾನ ಅರ್ಥನೇ ಆಗಿದೆ ಪುಣ್ಯಾತ್ಮ, ಹಾಗೂ ತಮೋಪ್ರಧಾನ ಅರ್ಥ ಆಗಿದೆ ಪಾಪಾತ್ಮ. ಅದಕ್ಕೆ ಹೇಳೋದಿದು ಇಲ್ಲಿ ಬಹಳ ಪುಣ್ಯಾತ್ಮ ಮತ್ತು ಪಾಪಾತ್ಮ ಇದ್ದಾರೆ. ಇದು ಸಿದ್ಧ ಆಗ್ತದೆ, ಆತ್ಮ ಸತೋಪ್ರಧಾನ ಆಗ್ತದೆ ಮತ್ತು ಪುನರ್ಜನ್ಮ ಪಡಿತಾ ಪಡಿತಾ ತಮೋಪ್ರಧಾನ ಆಗ್ತದೆ. ಅದಕ್ಕೆ ಪಾಪಾತ್ಮ ಎಂದು ಹೇಳೋದು. ಪತೀತ ಪಾವನ ತಂದೆಯನ್ನು ಅದಕ್ಕೋಸ್ಕರ ನೆನಪು ಮಾಡ್ತಾರೆ, ಬಂದು ಪಾವನಾತ್ಮನಾಗಿ ಮಾಡು.
ಪತಿತಾತ್ಮ ಯಾರು ಮಾಡಿದ್ರು? ಇದು ಯಾರಿಗೂ ಗೊತ್ತಿಲ್ಲ. ನೀವೀಗ ತಿಳ್ಕೊಂಡಿರಿ, ಯಾವಾಗ ಪಾವನಾತ್ಮ ಇದ್ರಿ ಅಂದರೆ ಅದಕ್ಕೆ ರಾಮರಾಜ್ಯ ಅಂತಿದ್ರು. ಈಗ ಪತಿತಾತ್ಮ ಆಗಿರೆ ಅದಕ್ಕೆ ರಾವಣ ರಾಜ್ಯ ಅಂತಾರೆ. ಭಾರತ ಪಾವನ, ಭಾರತ ಪತೀತ ಆಗ್ತದೆ. ತಂದೆ ಬಂದು ಭಾರತವನ್ನ ಪಾವನ ಮಾಡ್ತಾರೆ. ಬಾಕಿ ಎಲ್ಲ ಆತ್ಮಗಳು ಪಾವನ ಆಗಿ ಶಾಂತಿಧಾಮದಲ್ಲಿ ಹೋಗ್ತಾರೆ. ಈಗಂತೂ ದುಃಖಧಾಮ ಆಗಿದೆ. ಇಷ್ಟು ಸಹಜ ಮಾತು ಬುದ್ಧಿಯಲ್ಲಿ ಕುತ್ಕೊಳ್ಳಲ್ಲ. ಯಾವಾಗ ಮನಸ್ಸಿನಿಂದ ತಿಳ್ಕೊಳ್ತಾರೆ ಆಗ ಸತ್ಯ ಬ್ರಾಹ್ಮಣರಾಗ್ತಾರೆ. ಬ್ರಾಹ್ಮಣರಾಗದೆ ತಂದೆಯಿಂದ ಆಸ್ತಿ ಪಡೆಯಲು ಸಾಧ್ಯವಿಲ್ಲ. ಈಗ ಇದಾಗಿದೆ ಸಂಗಮ ಯುಗ ಯಜ್ಞ. ಯಜ್ಞ ಅಂದರೆ ಬ್ರಾಹ್ಮಣರು ಅವಶ್ಯ ಬೇಕು. ಈಗ ನೀವು ಬ್ರಾಹ್ಮಣರಾಗಿರಿ, ತಿಳ್ಕೊಂಡಿರಿ. ಮೃತ್ಯು ಲೋಕದಲ್ಲಿ ಇದು ಈಗ ಅಂತಿಮ ಯಜ್ಞ ಆಗಿದೆ. ಮೃತ್ಯು ಲೋಕದಲ್ಲೇ ಯಜ್ಞ ಅನ್ನೋದು ಇರುತ್ತದೆ. ಅಮರಲೋಕದಲ್ಲಿ ಯಜ್ಞ ಇರೋದಿಲ್ಲ. ಭಕ್ತರ ಬುದ್ಧಿಯಲ್ಲಿ ಇದೆಲ್ಲ ಮಾತಿರ್ಲಿಕ್ಕೆ ಸಾಧ್ಯ ಇಲ್ಲ. ಭಕ್ತಿ ಎಷ್ಟೊಂದು ಭಿನ್ನವಾಗಿದೆ, ಜ್ಞಾನ ಎಷ್ಟು ಭಿನ್ನವಾಗಿದೆ. ಮನುಷ್ಯರು ಮತ್ತೆ ವೇದ ಶಾಸ್ತ್ರಗಳಿಗೆ ಜ್ಞಾನವೆಂದು ತಿಳ್ಕೊಳ್ತಾರೆ. ಒಂದು ವೇಳೆ ಇದರಲ್ಲಿ ಜ್ಞಾನ ಇತ್ತು ಅಂದರೆ ಮನುಷ್ಯರು ವಾಪಸ್ಸು ಮನೆಗೆ ಮುಕ್ತಿ ಪಡಿಬೋದಿತ್ತಲ್ವ, ಹೋಗ್ಬೋದಿತ್ತು. ಆದರೆ ಡ್ರಾಮಾ ಅನುಸಾರ ವಾಪಸ್ ಯಾರೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ತಂದೆ ಹೇಳ್ತಾರೆ, ಮೊದಲನೇ ನಂಬರ್ ಅವರು ಸತೋ ರಜೋ ತಮೋದಲ್ಲಿ ಬರ್ತಾರೆ. ಮತ್ತು ಎರಡನೇ ನಂಬರ್ ಅನ್ಯ ಅನ್ಯ ನಂಬರ್ ಅವರು ಕೇವಲ ಸತೋ ಪಾರ್ಟ್ ವಿನಃ ವಾಪಸ್ ಯಾರೂ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಅವರು ಕರ್ಮ ಭೋಗ ಭೋಗಿಸಿ ಬರಬೇಕಾಗ್ತದೆ. ಅವರಿಗೆ ತಮೋದಲ್ಲಿ ಬರಲೇಬೇಕು, ಪಾರ್ಟ್ ಮಾಡಲೇಬೇಕಾಗಿದೆ. ಪ್ರತಿಯೊಬ್ಬ ಆತ್ಮದ್ದು ತಾಕತ್ತು ಶಕ್ತಿ ಅವರವರದೇ ಆಗಿದೆ. ಪುರುಷಾರ್ಥನೂ ಅವರವರದೇ. ದೊಡ್ಡ ದೊಡ್ಡ ಆ್ಯಕ್ಟರ್ಸು ಎಷ್ಟು ಪ್ರಸಿದ್ಧಿ ಇರ್ತಾರೆ. ಅದರಲ್ಲಿ ಮುಖ್ಯ ರಚಯಿತ, ನಿರ್ದೇಶಕ, ಮುಖ್ಯ ಪಾತ್ರಧಾರಿ ಯಾರಾಗಿರ್ತಾರೆ? ಈಗ ನೀವು ತಿಳ್ಕೊಂಡಿರಿ, ಗಾಡ್ ಫಾದರ್ ಪರಂಪಿತ ಇದ್ದಾರೆ ಮುಖ್ಯ. ಅವ್ರ ನಂತರ ಜಗದಂಬ ಜಗತ್ಪಿತ, ಜಗತ್ತಿನ ಮಾಲೀಕ, ವಿಶ್ವದ ಮಾಲೀಕ ಆಗ್ತಾರೆ. ಅವರ ಪಾತ್ರ ಅವಶ್ಯ ಶ್ರೇಷ್ಠ ಇದೆ. ಅದಕ್ಕೆ ಇವರ ಮೇಲೂ ಇವರ ಒಂದು ಪಗಾರನೂ ಸ್ಯಾಲ್ರಿನೂ ಬಹಳ ಶ್ರೇಷ್ಠ ಇದೆ ಬ್ರಹ್ಮ ಬಾಬವ್ರದ್ದು. ಬಾಬಾ ಶಿವಬಾಬಾ ಅವರಿಗೆ ಪಗಾರ ಸ್ಯಾಲ್ರಿ ಕೊಡ್ತಾರೆ, ಎಷ್ಟು ಶ್ರೇಷ್ಠವಾದದ್ದು ಹೇಳ್ತಾರೆ. ನೀವು ಇಷ್ಟೊಂದು ನನಗೆ ಸಹಯೋಗ ಕೊಡ್ತೀರಂದರೆ ನಿಮಗೆ ಪಗಾರ ಬಾಬೋರಿಂದ ಅವಶ್ಯ ಸಿಗ್ತದೆ. ಬ್ಯಾರಿಸ್ಟರಿ ಓದ್ತಾರೆ ಅಂದರೆ ಹೇಳ್ತಾರಲ್ವ, ಇಷ್ಟು ಶ್ರೇಷ್ಠ ಪದವಿ ಪ್ರಾಪ್ತಿ ಮಾಡಿಸ್ತೇನೆ ಅಂತ ಶಿಕ್ಷಕರು. ಈ ಶಿಕ್ಷಣದಲ್ಲೂ ಮಕ್ಕಳಿಗೆ ಎಷ್ಟು ಗಮನ ಕೊಡಬೇಕು, ಗೃಹಸ್ಥದಲ್ಲೂ ಇರಬೇಕು, ಕರ್ಮ ಸನ್ಯಾಸಿಯೂ ಆಗಬೇಕು. ಗೃಹಸ್ಥದಲ್ಲಿದ್ದು ಎಲ್ಲವನ್ನೂ ಮಾಡ್ತಾ ತಂದೆಯಿಂದ ಆಸ್ತಿ ಪಡೆಯುವ ಪುರುಷಾರ್ಥ ಮಾಡ್ಬೋದು. ಇದರಲ್ಲಿ ಕಷ್ಟದ ಯಾವುದೇ ಮಾತು ಇಲ್ಲ. ಕಾರ್ಯವ್ಯವಹಾರ ಮಾಡ್ತಾ ಶಿವಬಾಬಾರ ನೆನಪಿನಲ್ಲಿ ಇರಬೇಕು. ಜ್ಞಾನ ಬಹಳ ಸಹಜ ಇದೆ, ಗಾಯನವೂ ಇದೆ. ಹೇ ಪತೀತ ಪಾವನ ಬಾ, ಬಂದು ನಮ್ಮನ್ನು ಪಾವನ ಮಾಡು. ಪಾವನ ಜಗತ್ತಂತೂ ರಾಜಧಾನಿಯಾಗಿದೆ. ತಂದೆ ಆ ರಾಜಧಾನಿಯ ಮಾಲೀಕರನ್ನಾಗಿ ಮಾಡ್ತಾರೆ. ಈ ಜ್ಞಾನ ಮುಖ್ಯ ಎರಡು ಸಬ್ಜೆಕ್ಟ್ ಇದೆ, ಬಿಂದು ಮತ್ತೆ ಬಾದುಷಾಹಿ. ಸ್ವದರ್ಶನ ಚಕ್ರಧಾರಿಯಾಗಿ ತಂದೆಯನ್ನು ನೆನಪು ಮಾಡಿ, ಆಗ ಸದಾ ಆರೋಗ್ಯವಂತರು ಸಂಪತ್ತಿವಾನ್ರಾಗ್ತೀರಿ. ತಂದೆ ಹೇಳ್ತಾರೆ, ನನ್ನನ್ನು ಅಲ್ಲಿ ಪರಂಧಾಮದಲ್ಲಿ ನೆನಪು ಮಾಡಿ. ಅದಕ್ಕೆ ಮನೆಯನ್ನು ನೆನಪು ಮಾಡಿ, ನನ್ನನ್ನು ನೆನಪು ಮಾಡೋದ್ರಿಂದ ನೀವು ಮನೆಗೆ ಹೋಗಿವರಿ. ಸ್ವದರ್ಶನ ಚಕ್ರಧಾರಿ ಆಗೋದ್ರಿಂದ ಚಕ್ರವರ್ತಿ ರಾಜ ಆಗ್ತೀರಿ. ಇದು ಬುದ್ಧಿಯಲ್ಲಿ ಉತ್ತಮ ರೀತಿ ಜ್ಞಾನ ಇರಬೇಕು. ಈ ಸಮಯದಲ್ಲಿ ಎಲ್ಲರೂ ತಮೋಪ್ರಧಾನ ಆಗಿದ್ದಾರೆ. ಸುಖಧಾಮದಲ್ಲಿ ಸುಖ, ಶಾಂತಿ, ಸಂಪತ್ತು ಎಲ್ಲವೂ ಸಿಗ್ತದೆ. ಅಲ್ಲಿ ಒಂದೇ ಧರ್ಮ ಇರ್ತದೆ. ಈಗಂತೂ ನೋಡಿ ಮನೆ ಮನೆಯಲ್ಲಿ ಅಶಾಂತಿ. ವಿದ್ಯಾರ್ಥಿ ಜನಗಳು ನೋಡಿ ಎಷ್ಟು ಗಲಾಟೆಗಳು ಮಾಡ್ತಾರೆ. ಅವ್ರದ್ದು ಹೊಸ ಬ್ಲಡ್, ನ್ಯೂ ಬ್ಲಡ್ ಅಂತ ತೋರಿಸ್ತಾರೆ. ಇಲ್ಲಿ ತಮೋಪ್ರಧಾನ ಜಗತ್ತು, ಸತ್ಯುಗ ಹೊಸ ಜಗತ್ತು. ತಂದೆ ಸಂಗಮ ಯುಗದಲ್ಲಿ ಬಂದಿದ್ದಾರೆ. ಮಹಾಭಾರತ ಯುದ್ಧನೂ ಸಂಗಮ ಯುಗದ್ದೇ ಆಗಿದೆ. ಈಗ ಈ ಜಗತ್ತು ಪರಿವರ್ತನೆ ಆಗಲಿದೆ. ತಂದೆ ಹೇಳ್ತಾರೆ, ನಾನು ಹೊಸ ಜಗತ್ತಿನ ಸ್ಥಾಪನೆ ಮಾಡುವ ಸಂಗಮ ಯುಗದಲ್ಲಿ ಬರ್ತೇನೆ. ಇದಕ್ಕೆ ಪುರುಷೋತ್ತಮ ಸಂಗಮ ಯುಗ ಅಂತಾರೆ. ಪುರುಷೋತ್ತಮ ಮಾಸ, ಪುರುಷೋತ್ತಮ ಸಂವತ್ಸರನೂ ಆಚರಿಸ್ತಾರೆ. ಆದರೆ ಪುರುಷೋತ್ತಮ ಸಂಗಮ ಯಾರಿಗೂ ಗೊತ್ತಿಲ್ಲ. ಸಂಗಮ ಯುಗದಲ್ಲೇ ತಂದೆ ಬಂದು ನಿಮ್ಮನ್ನು ವಜ್ರ ಸಮಾನ ಮಾಡ್ತಾರೆ. ಮತ್ತು ಇದರಲ್ಲಿ ನಂಬರ್ ವಾರ್ ಇದ್ದೇ ಇರ್ತಾರೆ. ವಜ್ರ ಸಮಾನ ರಾಜರಾಗ್ತಾರೆ, ಬಾಕಿ ಬಂಗಾರ ಸಮಾನ ಪ್ರಜಾ ಆಗ್ತಾರೆ. ಮಕ್ಕಳು ಜನ್ಮ ಪಡೆದ್ರು, ಆಸ್ತಿಗೆ ಹಕ್ಕದಾರಾದರು. ಈಗ ನೀವು ಪಾವನ ಜಗತ್ತಿನ ಹಕ್ಕದಾರ ಆಗ್ತೀರಿ. ಮತ್ತು ಅದರಲ್ಲಿ ಶ್ರೇಷ್ಠ ಪದವಿ ಪಡೆಯೋದಕ್ಕೆ ಪುರುಷಾರ್ಥ ಮಾಡಬೇಕು. ಈ ಸಮಯದಲ್ಲಿ ನಿಮ್ಮ ಪುರುಷಾರ್ಥ ಕಲ್ಪ ಕಲ್ಪ ಪುರುಷಾರ್ಥ ಆಗಿರ್ತದೆ. ಅದಕ್ಕೆ ಅರ್ಥ ಮಾಡ್ಕೊಳ್ಳಾಗ್ತದೆ, ಕಲ್ಪ ಕಲ್ಪ ಇದೇ ರೀತಿ ಪುರುಷಾರ್ಥ ಮಾಡೋದು, ಅದು ಫಿಕ್ಸ್ ಆಗಿಬಿಡ್ತದೆ. ಇದಕ್ಕಿಂತ ಜಾಸ್ತಿ ಪುರುಷಾರ್ಥ ಇರಲ್ಲ. ಅಂದರೆ ಸಂಗಮ್ ಯುಗದಲ್ಲಿ ಮಾಡೋ ಶ್ರೇಷ್ಠ ಪ್ರಾಪ್ತಿಗಿಂತ ಹೆಚ್ಚು ಯಾವುದಿಲ್ಲ. ಜನ್ಮ ಜನ್ಮಾಂತರ ಕಲ್ಪ ಕಲ್ಪಾಂತರ ಪ್ರಜಾ ಆದರೆ ಪ್ರಜೆನೇ ಆಗ್ತಾ ಹೋಗ್ತಾರೆ. ಇಲ್ಲಿ ಸಾಹುಕಾರ ಪ್ರಜಾ ದಾಸದಾಸಿನೂ ಇರ್ತಾರೆ, ನಂಬರ್ ವಾರ್ ಆಗಿರ್ತಾರಲ್ವ. ಶಿಕ್ಷಣ ಆಧಾರದಿಂದ ಎಲ್ಲವೂ ಗೊತ್ತಾಗ್ತದೆ. ಬಾಬಾ ತಕ್ಷಣ ಹೇಳಬಹುದು, ಈ ಪರಿಸ್ಥಿತಿಯಲ್ಲಿ ನೀವು ನಾಳೆ ಶರೀರ ಬಿಟ್ಟು ಹೋದರೆ ಏನಾಗಬಹುದು? ದಿನ ಪ್ರತಿದಿನ ಸಮಯ ಕಳೆಯುತ್ತಾ ಹೋಗುವುದು. ಒಂದು ವೇಳೆ ಯಾರಾದರೂ ಶರೀರ ಬಿಟ್ಟರು ಅಂದರೆ ಮತ್ತೆ ಶಿಕ್ಷಣ ಅಧ್ಯಯನ ಮಾಡಲಿಕ್ಕಾಗಲ್ಲ. ಆ ಸ್ವಲ್ಪ ಬುದ್ಧಿಯಲ್ಲಿ ಇರ್ತದೆ, ಸಂಸ್ಕಾರ ಇರ್ತದೆ. ಶಿವಬಾಬಾವ್ರು ನೆನಪು ಮಾಡ್ತಾರೆ. ಚಿಕ್ಕ ಮಕ್ಕಳು ಕೂಡ ನೆನಪು ಮಾಡಿಸ್ಬೋದು ಅವರಿಗೆ. ಬಾಬಾ ಶಿವಬಾಬಾ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೆ ನೀವು ಅವರಿಗೂ ಸ್ವಲ್ಪ ಪ್ರಾಲಬ್ಧಿ ಸಿಗ್ತದೆ. ಸಣ್ಣ ಮಕ್ಕಳು ಬಾಬಾ ಬಾಬಾ ಅಂತ ನೆನಪು ಮಾಡಿದ್ರೆ ಸಣ್ಣ ಮಕ್ಕಳು ಮಹಾತ್ಮ ಸಮಾನ, ವಿಕಾರಗಳ ಪರಿಚಯ ಇರಲ್ಲ. ಎಷ್ಟು ದೊಡ್ಡವರಾಗ್ತಾ ಹೋಗ್ತಾರೆ, ವಿಕಾರಗಳ ಪ್ರಭಾವ ಆಗ್ತಾ ಹೋಗ್ತದೆ, ಕ್ರೋಧ ಬರ್ತದೆ, ಮೋಹ ಬರ್ತದೆ. ಈಗ ನಿಮ್ಗಂತೂ ತಿಳಿಸಲಾಗಿದೆ, ಈ ಜಗತ್ತಲ್ಲಿ ಕಣ್ಣಿಂದ ಏನೆಲ್ಲ ನೋಡ್ತೀರಿ, ಇದರೊಂದಿಗೆ ಮಮತ್ವವನ್ನು ಅಳಸಾಕ್ರಿ. ಆತ್ಮಕ್ಕೆ ಗೊತ್ತಿದೆ ಇಲ್ಲಿ ಎಲ್ಲವೂ ಸ್ಮಶಾನವ ಆಗಲಿದೆ, ಸ್ಮಶಾನ ಸಮಾನ ವಿನಾಶ ಆಗಲಿದೆ, ತಮೋಪ್ರಧಾನ ವಸ್ತು ಆಗಿದೆ. ಮನುಷ್ಯರು ಸತ್ರೆ ಹಳೆಯ ವಸ್ತುಗಳು ಆ ಸ್ಮಶಾನ ಕಾಯೋರ್ಗೆ ಕೊಟ್ಬಿಡ್ತಾರೆ. ತಂದೆ ಅಂತೂ ಬೇಹದ್ದಿನ ಸ್ಮಶಾನ ಕಾಯೋನು, ದೋಬಿನೂ ಆಗಿದ್ದಾರೆ. ನಿಮ್ಮಿಂದ ತಗೊಳ್ಳೋದು ಏನೋ, ಕೊಡೋದು ಏನಾಗಿದೆ? ನೀವು ಎಷ್ಟು ಸ್ವಲ್ಪ ಧನನೂ ಕೊಡ್ತೀರಂದರೆ ಅದೆಲ್ಲ ವಿನಾಶ ಆಗೋದೆ. ಮತ್ತೆ ತಂದೆ ಹೇಳ್ತಾರೆ, ಈ ಧನ ನಿಮ್ಮ ಹತ್ರ ಇಟ್ಕೊಳ್ಳಿ, ಕೇವಲ ಇದರಿಂದ ಮಮತ್ವ ತೆಗೀರಿ. ಬಾಬನಿಗೆಲ್ಲ ಕೊಡಬೇಕಂತಲ್ಲ, ನಿಮ್ಮ ಹತ್ರ ಇಟ್ಕೊಳ್ಳಿ, ಆದರೆ ಮೋಹ ತೆಗೀರಿ. ಲೆಕ್ಕಾಚಾರ ತಂದೆಗೆ ಕೊಡ್ತಾ ಹೋಗಿ, ಮತ್ತೆ ಬಾಬೋರಿಂದ ಡೈರೆಕ್ಷನ್ ತಗೊಳ್ಳಿ, ಯಾವ ಥರ ಖರ್ಚು ಮಾಡಬೇಕು ಅಂತ. ನಿಮ್ಮದಿಲ್ಲಿ ಕನೆಕ್ಷನ್ ಏನಿದೆ ಯೂನಿವರ್ಸಿಟಿಯಲ್ಲಿ, ವಿಶ್ವವಿದ್ಯಾಲಯ ಅಥವಾ ಹಾಸ್ಪಿಟಲಲ್ಲಿ, ಇಲ್ಲಿ ಹೆಲ್ತ್ ವೆಲ್ತ್ ಅಂದರೆ ಆರೋಗ್ಯ ಸಂಪತ್ತು ಎರಡೂ ನೀವು ಪಡ್ಕೊತೀರಿ. ಹಾಸ್ಪಿಟಲ್ ಆಗಿದೆ ಕಾಯಿಲೆಗೋಸ್ಕರ, ಯೂನಿವರ್ಸಿಟಿ ಶಿಕ್ಷಣಕ್ಕೋಸ್ಕರ. ಇದಂತೂ ಕಾಲೇಜು ಮತ್ತು ಹಾಸ್ಪಿಟಲ್ ಎರಡೂ ಒಟ್ಟಿಗೆ ಇದೆ. ಅದಕ್ಕೆ ಕೇವಲ 3 ಹೆಜ್ಜೆಯಷ್ಟು ಜಾಗ ಬೇಕು ಇದನ್ನು ತೆರೆಯೋದಕ್ಕೆ ಅಷ್ಟೇ. ನಿಮ್ಮ ಹತ್ರ ಮತ್ತೇನೂ ಇಲ್ಲ, ಕೇವಲ 3 ಹೆಜ್ಜೆಯಷ್ಟು ಜಮೀನು ಕೊಟ್ಟರೆ ಸಾಕು. ಇದರಲ್ಲಿ ಕ್ಲಾಸ್ ಓಪನ್ ಮಾಡ್ಬೋದು. 3 ಹೆಜ್ಜೆಯಷ್ಟು ಜಾಗದಲ್ಲಿ ಕೇವಲ ಕುತ್ಕೊಳ್ಳೋಕ್ಕೆ ಜಾಗ ಕೊಟ್ಟರೆ ಸಾಕು. ಆಸನ 3 ಹೆಜ್ಜೆ ಅಷ್ಟೇ ಆಸನ ಹಾಕೋದಲ್ವಾ, ಸುಖಾಸನದಲ್ಲಿ ಕುತ್ಕೊಳ್ಳೋದು. 3 ಹೆಜ್ಜೆಯಷ್ಟು ಪೃಥ್ವಿ ಮೇಲೆ ಭಗವಂತ ಬಂದಿದ್ದಾರೆ. ಒಳ್ಳೆ ರೀತಿ ತಿಳ್ಕೊಂಡು ಹೋಗ್ತಾರೆ. 3 ಹೆಜ್ಜೆಯಷ್ಟು ಜಾಗದಲ್ಲಿ ಬಂದು ಜನ ಎಷ್ಟು ಒಳ್ಳೆ ಜ್ಞಾನ ತಿಳ್ಕೊಂಡು ಹೋಗ್ತಾರೆ. ಯಾರಾದರೂ ಬಂದು ಆಸನದ ಮೇಲೆ ಕುತ್ಕೊಂಡ್ರು, ತಂದೆಯ ಪರಿಚಯ ಕೊಡಿ. ಬ್ಯಾಡ್ಜು ಕೂಡ ಭಾಳಷ್ಟು ಮಾಡಿಸ್ಬೇಕು ಸರ್ವಿಸ್ಗೆ. ಇದು ಭಾಳ ಸಿಂಪಲ್ ಇದೆ. ಚಿತ್ರ ಎಷ್ಟು ಉತ್ತಮ ಇದ್ದಾವೆ ಲಿಖಿತ ರೂಪದಲ್ಲಿ. ಇದರಿಂದ ನಿಮ್ಮದು ಭಾಳ ಸರ್ವಿಸ್ ಆಗ್ತದೆ. ದಿನ ಪ್ರತಿದಿನ ಇನ್ನೂ ಆಪತ್ತುಗಳು ಬರ್ತಾ ಹೋಗ್ತವೆ, ಮನುಷ್ಯರಿಗೆ ವೈರಾಗ್ಯ ಬರ್ತಾ ಹೋಗ್ತದೆ. ಅದಕ್ಕೆ ತಂದೆ ನೆನಪು ಮಾಡ್ತಾ ಇರಬೇಕು. ನಾವು ಆತ್ಮ ಅವಿನಾಶಿ, ನಮ್ಮ ಅವಿನಾಶಿ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಸ್ವಯಂ ಹೇಳ್ತಾರೆ, ನನ್ನ ನೆನಪು ಮಾಡಿದರೆ ನಿಮ್ಮ ಜನ್ಮ ಜನ್ಮಾಂತರ ಪಾಪಗಳು ಇಳಿತಾ ಹೋಗೋದು. ನಿಮ್ಮನ್ನು ಆತ್ಮ ಎಂದು ತಿಳಿದು ಹಾಗೂ ತಂದೆ ಜೊತೆ ಪೂರ್ಣ ಲವ್ ಪ್ರೀತಿ ಇಟ್ಕೊಳ್ಳಿ. ದೇಹಾಭಿಮಾನದಲ್ಲಿ ಬರಬೇಡಿ. ಆ ಹೊರಗಿನವ್ರ ಜೊತೆ ಪ್ರೀತಿ ಬಲೆ ಮಕ್ಕಳು ಇತ್ಯಾದಿ ಜೊತೆ ಇಟ್ಕೊಳ್ಳಿ, ಆದರೆ ಆತ್ಮದ ಸತ್ಯ ಪ್ರೀತಿ ಆತ್ಮಿಕ ತಂದೆಯ ಜೊತೆ ಇರಬೇಕು. ಅವರ ನೆನಪಿನಿಂದ ವಿಕರ್ಮ ವಿನಾಶ ಆಗೋದು. ಮಿತ್ರ ಸಂಬಂಧಿ ಮಕ್ಕಳು ಇತ್ಯಾದಿಯನ್ನ ನೋಡ್ತಾ ಬುದ್ಧಿ ತಂದೆ ನೆನಪಿನಲ್ಲೇ ತೂಗು ಹಾಕಿರಬೇಕು. ನೀವು ಮಕ್ಕಳು ಹೇಗೆ ನೆನಪಿನ ಗಲ್ಲಿನಲ್ಲಿ ಸಿಕ್ಕಿರಬೇಕು ಬುದ್ಧಿ. ಗಲ್ಲು ಶಿಕ್ಷೆ ಹಾಕ್ತಾರಲ್ವ ಕುತ್ತಿಗೆಗೆ, ಹಾಗೆ ನಿಮ್ಮ ಬುದ್ಧಿ ಒಂದು ಗಲ್ಲು ಅನ್ನುವಂಥ ಒಂದು ಹಗ್ಗದ ರೀತಿಯಲ್ಲಿ ಬಾಬಾ ನೆನಪಲ್ಲಿ ತೂಗು ಹಾಕ್ರಿ. ಆತ್ಮ ತನ್ನ ತಂದೆ ಪರಮಧಾಮವನ್ ಪರಮಾತ್ಮನನ್ನ ನೆನಪು ಮಾಡಬೇಕು. ಬುದ್ಧಿ ಮೇಲೆ ತೂಗು ಹಾಕಿರಬೇಕು. ತಂದೆಯ ಮನೆಯು ಮೇಲೆ ಇದೆ. ಮೂಲವತನ, ಸೂಕ್ಷ್ಮವತನ ಮತ್ತಿದು ಸ್ಥೂಲವತನ. ಈಗ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಈಗ ಇಲ್ಲಿ ನಿಮ್ಮದು ಪ್ರಯಾಣ ನಡೀತಾ ಇದೆ. ನೀವೀಗ ಪ್ರಯಾಣದಿಂದ ವಾಪಸ್ ಹೋಗ್ತಾ ಇದ್ದೀರಿ. ಅದಕ್ಕೆ ತಮ್ಮ ಮನೆ ಅಂದರೆ ಎಷ್ಟು ಪ್ರೀತಿ ಅನ್ನಿಸ್ಬೇಕು. ಬೇಹದ್ದಿನ ಮನೆ ಇದು. ವಾಪಸ್ ನಿಮ್ಮ ಮನೆಗೆ ಹೋಗಬೇಕು. ಮನುಷ್ಯರು ಭಕ್ತಿ ಮಾಡ್ತಾರೆ ಮನೆಗೆ ಹೋಗೋದಕ್ಕೆ, ಆದರೆ ಜ್ಞಾನ ಪರಿಚಯ ಇಲ್ಲ ಅಂದರೆ ಮನೆಗೆ ಹೋಗಲಿಕ್ಕೆ ಆಗಲ್ಲ. ಭಗವಂತನ ಬಳಿ ಹೋಗೋದಕ್ಕೆ ಅಥವಾ ನಿರ್ವಾಣಧಾಮದಲ್ಲಿ ಹೋಗೋದಕ್ಕೆ ಎಷ್ಟು ತೀರ್ಥಯಾತ್ರೆ ಇತ್ಯಾದಿ ಮಾಡ್ತಾರೆ, ಪರಿಶ್ರಮ ಮಾಡ್ತಾರೆ. ಸನ್ಯಾಸಿ ಜನಗಳು ಕೇವಲ ಶಾಂತಿಯ ಮಾರ್ಗವನ್ನೇ ಹೇಳೋದು, ಸುಖಧಾಮವನ್ನಂತೂ ತಿಳ್ಕೊಂಡಿಲ್ಲ. ಸುಖಧಾಮದ ಮಾರ್ಗ ಕೇವಲ ತಂದೆಯೇ ಹೇಳೋದು. ಮೊದಲು ಅವಶ್ಯ ನಿರ್ವಾಣಧಾಮ ವಾನಪ್ರಸ್ಥದಲ್ಲಿ ಹೋಗೋದು, ಅದಕ್ಕೆ ಬ್ರಹ್ಮಾಂಡ ಅಂತಾರೆ. ಮತ್ತೆ ಬ್ರಹ್ಮನಿಗೆ ಈಶ್ವರ ಅಂತ ತಿಳ್ಕೊಂಡು ಕುತ್ಕೊಂಡರೆ ಈಗ ಆತ್ಮ ಬಿಂದು ಆಗಿದೆ. ನಿವಾಸ ಸ್ಥಾನ ಆತ್ಮದ್ದು ಬ್ರಹ್ಮಾಂಡ. ನಿಮ್ಮ ಪೂಜೆನೂ ಆಗ್ತದಲ್ವ? ಈಗ ಬಿಂದುವಿನ ಪೂಜೆ ಏನು ಮಾಡ್ತಾರೆ? ಯಾವಾಗ ಪೂಜೆ ಮಾಡ್ತಾರೆ ಅಂದರೆ ಸಾಲಿಗ್ರಾಮ ಮಾಡಿ ಒಂದೊಂದು ಆತ್ಮವನ್ನು ಪೂಜಿಸ್ತಾರೆ. ಬಿಂದುವಿನ ಪೂಜೆ ಹೇಗೆ ಮಾಡೋದು? ಅದಕ್ಕೆ ದೊಡ್ಡ ದೊಡ್ಡದು ಮಾಡಿಡ್ತಾರೆ. ತಂದೆಗಂತೂ ತನ್ನದೇ ಶರೀರ ಇಲ್ಲ. ಇದೆಲ್ಲ ಮಾತು ನೀವೀಗ ತಿಳ್ಕೊಂಡಿರಿ. ಚಿತ್ರಗಳಲ್ಲೂ ನೀವು ದೊಡ್ಡ ರೂಪ ತೋರಿಸಬೇಕು. ಬಿಂದು ಅಂದರೆ ಹೇಗೆ ಅರ್ಥ ಆಗ್ತದೆ? ಮಾಡಬೇಕಾಗಿರೋದು ಅಂದರೆ ಸ್ಟಾರ್, ನಕ್ಷತ್ರ, ಬಿಂದು ಆಗಿದ್ದಾರೆ ಬಾಬಾ. ಈ ರೀತಿ ಬಹಳ ತಿಲಕನು ಮಾತೆಯರು ಹಚ್ಕೊಳ್ತಾರೆ. ರೆಡಿಮೇಡ್ ಕೂಡ ತಿಲಕಗಳು ಸಿಗ್ತವೆ ಬಿಳಿದು. ಆತ್ಮ ಬಿಳಿ ನಕ್ಷತ್ರ ಇರ್ತದಲ್ವ, ಒಬ್ಬೊಬ್ಬರು ಈಗ ಬಿಳಿ ಡೈಮಂಡು ಚುಕ್ಕಿನೋ ಮಾತೆಯರು ಕೆಲವರು ಇಟ್ಕೊತಾರೆ ಭ್ರುಕುಟಿಯಲ್ಲಿ. ಬಾಬಾ ಹೇಳ್ತಾರೆ ಬಿಳಿ ನಕ್ಷತ್ರ ಆತ್ಮ ಅತಿ ಸೂಕ್ಷ್ಮ ನಕ್ಷತ್ರ ಆಗಿದೆ. ಇದು ಸಂಕೇತ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮ ಇರೋದು. ಬಾಕಿ ಅರ್ಥ ಯಾರಿಗೂ ಗೊತ್ತಿಲ್ಲ. ತಂದೆ ಹೇಳ್ತಾ ಇದ್ದಾರೆ ಇಷ್ಟು ಸೂಕ್ಷ್ಮ ಆತ್ಮದಲ್ಲಿ ಎಷ್ಟು ಜ್ಞಾನ ಇದೆ, ಇಷ್ಟೆಲ್ಲ ಬಾಂಬ್ಸ್ ಇತ್ಯಾದಿ ಮಾಡಿ ಇಟ್ಟಿದ್ದಾರೆ. ವಂಡರ್ ಆತ್ಮದಲ್ಲಿ ಇಷ್ಟು ಪಾತ್ರ ಅಡಗಿದೆ. ಇದು ಬಹಳ ರಹಸ್ಯದ ಮಾತಾಗಿದೆ. ಇಷ್ಟು ಸೂಕ್ಷ್ಮ ಆತ್ಮ ಶರೀರದಿಂದ ಎಷ್ಟು ಕೆಲಸ ಮಾಡ್ತದೆ. ಆತ್ಮ ಅವಿನಾಶಿ, ಅದರ ಪಾರ್ಟ್ ಎಂದೂ ವಿನಾಶ ಆಗಲ್ಲ ಅಥವಾ ಅದರ ಪಾತ್ರನೂ ಬದಲಾಗೋದಿಲ್ಲ. ಯಾರು ಯಾವ ಪಾತ್ರ ಮಾಡರೆ ಅದೇ ಮಾಡ್ಬೇಕು. ಈಗ ಬಹಳ ದೊಡ್ಡ ವೃಕ್ಷ ಇದು, ಸೃಷ್ಟಿರೂಪಿ ವೃಕ್ಷ. ಸತ್ಯುಗದಲ್ಲಿ ಈ ವೃಕ್ಷ ಎಷ್ಟು ಚಿಕ್ಕದಿರ್ತದೆ, ಹಳೇದಂತೂ ಆಗಿರಲ್ಲ. ಆಗ ಸಣ್ಣದಿರ್ತದೆ ವೃಕ್ಷ, ಅದರ ಕಸಿ ಈಗ ನೆಡ್ಲಾಗ್ತಾ ಇದೆ, ಈಗ ಅದರದ್ದು ಪ್ರಾರಂಭ ಆಗಿದೆ. ನೀವು ಪತಿತರಾಗಿದ್ರಿ, ಈಗ ಪಾವನರಾಗ್ತಾ ಇದ್ದೀರಿ. ಸಣ್ಣ ಆತ್ಮದಲ್ಲಿ ಎಷ್ಟು ಪಾತ್ರ ಇದೆ. ಇದು ಪ್ರಾಕೃತಿಕ ನ್ಯಾಚುರಲ್ ಆಗಿದೆ. ಅವಿನಾಶಿ ಪಾತ್ರ ಆತ್ಮದ್ದು ನಡೀತಾ ಇರ್ತದೆ, ಅದೆಂದೂ ನಿಲ್ಲೋದಿಲ್ಲ. ಅವಿನಾಶಿ ವಸ್ತು ಆತ್ಮ, ಅದರಲ್ಲಿ ಅವಿನಾಶಿ ಪಾರ್ಟ್ ರೆಕಾರ್ಡ್ ಇದೆ. ಇದೆಷ್ಟು ಅದ್ಭುತ ಆಶ್ಚರ್ಯ. ತಂದೆ ಹೇಳ್ತಾರೆ, ಮಕ್ಕಳೇ ದೇಹಿ ಅಭಿಮಾನಿ ಆಗಬೇಕು, ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆ ನೆನಪು ಮಾಡಿ. ಇದರಲ್ಲಿ ಪರಿಶ್ರಮ ಜಾಸ್ತಿ, ಪಾತ್ರ ನಿಮ್ಮದೇ ಇದೆ. ಬಾಬಾ ಇಷ್ಟು ಪಾತ್ರ ಮಾಡಲ್ಲ, ಎಷ್ಟು ನೆಮ್ಮದಿದೆ. ತಂದೆ ಹೇಳ್ತಾರೆ, ನೀವು ಸ್ವರ್ಗದಲ್ಲಿ ಸುಖಿಯಾಗಿ ಹೋಗ್ತೀರಿ, ನಾನು ವಿಶ್ರಾಮದಲ್ಲಿ ಕುತ್ಕೊಂಡು ಬಿಡ್ತೇನೆ, ನನ್ನದು ಯಾವುದೇ ಪಾತ್ರ ಆಗ ಇರಲ್ಲ. ಈ ಸಮಯದಲ್ಲಿ ಎಷ್ಟು ಸರ್ವಿಸ್ ಮಾಡ್ತೇನಲ್ವ. ಈ ಜ್ಞಾನ ಎಷ್ಟು ವಂಡರ್ಫುಲ್, ಅದ್ಭುತ ಇದೆ. ನಿಮ್ಮ ವಿನಃ ಸ್ವಲ್ಪ ಯಾರಿಗೂ ಕೂಡ ಗೊತ್ತಿಲ್ಲ. ತಂದೆ ನೆನಪಿನಲ್ಲಿರದೆ ಜ್ಞಾನ ಧಾರಣೆ ಆಗಲ್ಲ. ಆಹಾರ ಪಾನೀಯ ಇತ್ಯಾದಿ ವ್ಯತ್ಯಾಸ ಬಿದ್ದುಬಿಟ್ರೆ ಧಾರಣೆಯಲ್ಲೂ ವ್ಯತ್ಯಾಸ ಆಗ್ತದೆ. ಇದರಲ್ಲಿ ಪವಿತ್ರತೆ ಬಹಳ ಉತ್ತಮ ಮಟ್ಟದಲ್ಲಿರಬೇಕು. ತಂದೆ ನೆನಪು ಮಾಡೋದು ಬಹಳ ಸಹಜ. ತಂದೆಯನ್ನು ನೆನಪು ಮಾಡಿ ಆಸ್ತಿ ಪಡಿಬೇಕು. ಅದಕ್ಕೆ ಬಾಬಾ ಹೇಳಿದರು, ನೀವು ನಿಮ್ಮ ಹತ್ರ ಚಿತ್ರಗಳನ್ನು ಇಟ್ಕೊಳ್ಳಿ, ಯೋಗದ್ದು ಆಸ್ತಿಯ ಚಿತ್ರನೂ ಮಾಡಿ, ನಶೆ ಇರ್ತದೆ. ಬ್ರಾಹ್ಮಣರಿಂದ ದೇವತಾ ಆಗ್ತಾ ಇದ್ದೇವೆ. ನಿಮ್ಮದೊಂದು ಫೋಟೋ ತೆಗಿಬೇಕು, ಒಂದು ಸಂಗಮಯುಗಿ ಬ್ರಾಹ್ಮಣ ಚಿತ್ರ, ಒಂದು ದೇವತಾ ಅಲಂಕಾರದ್ದು, ಅಂದರೆ ಈ ಥರ ಬ್ರಾಹ್ಮಣಸು ದೇವತಾ ಆಗ್ತೇವೆ ಅಂತ. ಮತ್ತು ದೇವತಾದಿಂದ ಕ್ಷತ್ರಿಯ, ಬ್ರಾಹ್ಮಣ, ಪುರುಷೋತ್ತಮ ಸಂಗಮಯುಗಿ. ನೀವು ಪುರುಷೋತ್ತಮಿಗಾಗ್ತೀರಲ್ವ. ಮನುಷ್ಯರಿಗಿದೆಲ್ಲ ಮಾತು ಬುದ್ಧಿಯಲ್ಲಿ ಕೂಡಿಸ್ಲಿಕ್ಕೆ ಎಷ್ಟು ಪರಿಶ್ರಮ ಮಾಡಬೇಕಾಗ್ತದೆ. ದಿನ ಪ್ರತಿದಿನ ಎಷ್ಟು ಜ್ಞಾನ ಅರ್ಥ ಮಾಡ್ಕೊಳ್ತೀರ ಅಷ್ಟು ಖುಷಿ ವೃದ್ಧಿಯಾಗ್ತದೆ. ನೀವು ಮಕ್ಕಳೀಗ ತಿಳ್ಕೊಂಡಿರಿ, ಬಾಬಾ ನಮ್ಮ ಬಹಳ ಕಲ್ಯಾಣ ಮಾಡ್ತಾರೆ. ಕಲ್ಪ ಕಲ್ಪ ನಮ್ಮದು ಏರುವ ಕಲೆ ಆಗ್ತಾ ಹೋಗ್ತದೆ. ಇಲ್ಲಿದ್ದರೂ ಶರೀರ ನಿರ್ವಾಹಾರ್ಥ ಎಲ್ಲವೂ ಮಾಡಬೇಕಾಗಿದೆ, ಬುದ್ಧಿಯಲ್ಲಿರಬೇಕು. ಶಿವಬಾಬವ್ರ ಭಂಡಾರದಿಂದ ತಿಂತೇವೆ. ಶಿವಬಾಬವ್ರು ನೆನಪು ಮಾಡ್ತಾ ಇದ್ರು ಅಂದರೆ ಕಾಲಕಂಟಕ ಸಂಕಟಗಳೆಲ್ಲ ಆಪತ್ತುಗಳು ದೂರ ಆಗ್ತವೆ. ಮತ್ತು ಈ ಹಳೆ ಶರೀರ ತೊರೆದು ಹೋಗ್ತೀರಿ. ಮಕ್ಕಳಿಗೆ ಅರ್ಥ ಆಗಿದೆ, ಬಾಬಾ ಏನನ್ನೂ ಮಕ್ಕಳಿಂದ ತೆಗೆದುಕೊಳ್ಳಲ್ಲ, ಅವನು ಕೊಡೋನು ದಾತ ಆಗಿದ್ದಾರೆ. ತಂದೆ ಹೇಳ್ತಾರೆ, ನಮ್ಮ ಶ್ರೀಮತ್ ಅನುಸಾರ ನಡೀರಿ. ನಿಮ್ಮ ಹಣದ್ದು ದಾನ ಯಾರಿಗೆ ಕೊಡಬೇಕು? ಈ ಮಾತಿನ ಕಡೆ ಪೂರ್ಣ ಗಮನ ಕೊಡಿ. ಯಾರಿಗೆ ಕೊಡಬೇಕು, ಯಾರಿಗೆ ಕೊಡಬಾರ್ದು, ಎಂಥವ್ರಿಗೆ ಕೊಡಬೇಕು ಅಂತ. ಒಂದು ವೇಳೆ ಯಾರಿಗಾದರೂ ಹಣ ಕೊಟ್ಟರೆ ಅವರು ಹೋಗಿ ಮದ್ಯಪಾನ ಸೇವನೆ ಮಾಡಿದರು, ಕೆಟ್ಟ ಕೆಲಸ ಮಾಡಿದರು ಅಂದರೆ ಅದರ ಪಾಪದ ಹೊರೆ ನಿಮ್ಮ ಮೇಲೆ ಇರೋದು. ಪಾಪಾತ್ಮಗಳ ಜೊತೆ ಕೊಡೋದು ತೆಗೆದುಕೊಳ್ಳೋ ವ್ಯವಹಾರ ಮಾಡಿ ಪಾಪಾತ್ಮರಾಗ್ಬಿಡ್ತಾರೆ. ಎಷ್ಟು ವ್ಯತ್ಯಾಸ ಆಗೋಗ್ತದೆ. ಪಾಪಾತ್ಮ ಪಾಪಾತ್ಮದ ಜೊತೆ ಕೊಡೋದು ತೆಗೆದುಕೊಳ್ಳೋದು ಮಾಡಿ ಪಾಪಾತ್ಮ ಆಗ್ತಾರೆ. ಅದಕ್ಕೆ ಇಲ್ಲಿ ಪುಣ್ಯಾತ್ಮ ನೀವು ಆಗಬೇಕು. ಅದಕ್ಕೆ ಪಾಪಾತ್ಮರ ಜೊತೆ ಯಾವುದೇ ಕೊಡೋದು ತೆಗೆದುಕೊಳ್ಳೋ ವ್ಯವಹಾರ ಮಾಡಬಾರ್ದು. ತಂದೆ ಹೇಳ್ತಾರೆ, ಯಾರಿಗೂ ದುಃಖವೂ ಕೊಡಬಾರ್ದು.
ಕೆಲವೊಬ್ಬರಲ್ಲಿ ಮೋಹನೂ ಇರಲ್ಲ. ತಂದೆಯು ಸ್ಯಾಕ್ರಿನ್ ಸಿಹಿಯಾಗಿ ಬಂದಿದ್ದಾರೆ, ಹಳೆಯದೆಲ್ಲ ಕೊಳಕು ತೆಗೆದುಕೊಳ್ತಾರೆ. ಕೊಡೋದು ನೋಡಿ ಎಷ್ಟು ಬಡ್ಡಿ ಸಮೇತ ಉತ್ತಮವಾದದ್ದು ಕೊಡ್ತಾರೆ. ಭಾಳ ದೊಡ್ಡ ಬಡ್ಡಿ ಕೊಡ್ತಾರೆ ಬಾಬಾ, ಇಂಟ್ರೆಸ್ಟ್ ಎಷ್ಟು ಬೋಲಾ ತಂದೆ ಎರಡು ಮುಷ್ಟಿ ಬದಲಾಗಿ ಒಂದು ಮಹಲೆ ಕೊಟ್ಬಿಡ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಮತ್ತು ಗುಡ್ ಮಾರ್ನಿಂಗ್. ಆತ್ಮಿಕ ತಂದೆ ಆತ್ಮಿಕ ಮಕ್ಕಳಿಗೆ ನಮಸ್ತೆ ಹೇಳ್ತಾರೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ ಹಾಗೂ ನಮಸ್ತೆ, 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 ಸುಪ್ರಭಾತ. ಧಾರಣೆಗೋಸ್ಕರ ಮುಖ್ಯ ಸಾರ್ ಆಗಿದೆ. ಮೊದಲನೇದು, ಈಗ ಪ್ರಯಾಣ ಪೂರ್ಣ ಆಗ್ತಾ ಬಂತು, ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೆ ಈ ಹಳೆಯ ಜಗತ್ತಿನಿಂದ ಬೇಹದ್ದಿನ ವೈರಾಗ್ಯ ಇಟ್ಟು ಬುದ್ಧಿಯೋಗ ತಂದೆಯ ನೆನಪಿನಲ್ಲಿಟ್ಕೊಂಡು ಬುದ್ಧಿಯನ್ನು ನೆನಪಲ್ಲೇ ತೂಗು ಹಾಕ್ರಿ. ಎರಡನೇದು, ಸಂಗಮ್ ಯುಗದಲ್ಲಿ ತಂದೆ ಏನು ಯಜ್ಞ ರಚಿಸಿದ್ದಾರೆ, ಈ ಯಜ್ಞದ ಸಂಭಾಲನೆ ಮಾಡಲಿಕ್ಕೆ ಸತ್ಯ ಸತ್ಯ ಪವಿತ್ರ ಬ್ರಾಹ್ಮಣರಾಗಬೇಕು. ಕಾರ್ಯವ್ಯವಹಾರ ಮಾಡ್ತಾ ತಂದೆಯ ನೆನಪಿನಲ್ಲಿರಬೇಕು. ವರದಾನ ಆಗಿದೆ. ಆದಿರತನ ಸ್ಮೃತಿಯಿಂದ ತಮ್ಮ ಜೀವನ ಮೌಲ್ಯಯುತವನ್ನಾಗಿ ಮಾಡಿಕೊಳ್ಳುವಂಥ ಸದಾ ಸಮರ್ಥರು ಆಗಿರಿ. ಹೇಗೆ ಬ್ರಹ್ಮ ಆದಿದೇವ್, ಈ ರೀತಿ ಬ್ರಹ್ಮಕುಮಾರ್ ಕುಮಾರಿಯರು ಆದಿರತನ ಆಗಿದ್ದೀರಿ. ಆದಿದೇವನ ಮಕ್ಕಳು ಮಾಸ್ಟರ್ ಆದಿದೇವ್. ಆದಿರತನ ತಿಳ್ಕೊಳ್ಳೋದ್ರಿಂದಲೇ ತಮ್ಮ ಜೀವನ ಮೌಲ್ಯವನ್ನು ತಿಳ್ಕೊಳ್ಳೋಕ್ಕೆ ಆಗ್ತದೆ. ಅದಕ್ಕೋಸ್ಕರ ಆದಿರತನ್ ಅರ್ಥಾತ್ ಪ್ರಭುವಿನ ರತನ್, ಈಶ್ವರ್ಯ ರತನ್ ಎಷ್ಟು ಮೌಲ್ಯಯುತ ಆಗಿರಿ. ಅದಕ್ಕೆ ಸದಾ ತಮ್ಮನ್ನು ಆದಿದೇವನ ಮಕ್ಕಳು, ಮಾಸ್ಟರ್ ಆದಿದೇವ್ ಆದಿರತನ್ ಎಂದು ತಿಳಿದು ಪ್ರತಿ ಕಾರ್ಯ ಮಾಡಿದಾಗ ಸಮರ್ಥ ಭವದ ವರದಾನ ಸಿಗೋದು. ಯಾವುದೇ ವ್ಯರ್ಥದಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ. ಶ್ಲೋಗನ್, ಜ್ಞಾನೀತು ಆತ್ಮ ಅಂದರೆ ಯಾರು ಮೋಸ ಹೋಗೋದರ ಮೊದಲೇ ಪರೀಕ್ಷಿಸಿ ಸ್ವಯಂವನ್ನು ರಕ್ಷಿಸ್ಕೊಳ್ತಾರೆ. ತಮ್ಮ ಶಕ್ತಿಶಾಲಿ ಮನಸ್ಸ ಮೂಲಕ ಸಕಾಶ ಶಕ್ತಿ ಕೊಡುವಂಥ ಸೇವೆ ಮಾಡುವ ಇಂದಿನ ಅವ್ಯಕ್ತ ಮಾಸದ ಸ್ವಮಾನ ಆಗಿದೆ. ತಮ್ಮ ಸೇವೆಯಲ್ಲಿ ಸಕಾಶ ಕೊಡಿ, ಶಕ್ತಿ ಕೊಡಿ. ಬುದ್ಧಿಯನ್ನು ಪರಿವರ್ತನೆ ಮಾಡುವಂಥ ಸೇವೆ ಸೇರಿಸ್ಕೊಳ್ಳಿ. ಮತ್ತೆ ನೋಡಿ, ಸಫಲತೆ ತಮ್ಮ ಎದುರಲ್ಲಿ ಸ್ವಯಂವಾಗುವುದು. ಸೇವೆಯಲ್ಲೇನು ವಿಘ್ನ ಬರ್ತವೆ, ಆ ವಿಘ್ನಗಳ ಪರದೆ ಒಳಗೆ ಕಲ್ಯಾಣದ ದೃಶ್ಯ ಅಡಗಿದೆ. ಕೇವಲ ಮನಸ ವಾಚ ಶಕ್ತಿಯಿಂದ ವಿಘ್ನದ ಪರದೆ ಸರಿಸಿದಾಗ ಒಳಗೆ ಕಲ್ಯಾಣದ ದೃಶ್ಯ ಕಾಣಿಸ್ಕೊಳ್ತದೆ. ಓಂ ಶಾಂತಿ.